Hello, welcome back to ನಮ್ಮ ಚಾನಲ್ Geetha Hearts. ನಾನಿಲ್ಲಿ ಟ್ಯೂಸ್ಡೇ ಈವ್ನಿಂಗಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ನಾನು ಫಸ್ಟ್ ಹೇಳಬೇಕಾಗಿರೋದು thank you so much ಅಂತ. ಯಾಕಂದರೆ ನಂಗೆ ನಿಜವಾಗ್ಲೂ ತುಂಬಾ ಸಪೋರ್ಟ್ ಮಾಡ್ತಾಯಿದ್ದೀರಾ. ಏನು ಗೊತ್ತಿಲ್ಲದಲೇ ಇರೋಳಿಗೆ ಯೂಟ್ಯೂಬ್ ಚಾನಲ್ ಮಾಡ್ತಾ ಇರೋದ್ರಿಂದ ನನಗೆ ತುಂಬಾ ಮೆಸೇಜು ಪಾಸಿಟಿವ್ ಆಗಿ ಬರ್ತಾಯಿದೆ. ಮತ್ತು ಸಬ್ಸ್ಕ್ರೈಬು ಅಷ್ಟೇ, ಹೊಸ ಹೊಸೊಬ್ಬರು ಸಬ್ಸ್ಕ್ರೈಬ್ ಆಗ್ತಾಯಿದ್ದಾರೆ. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ನಂಗೆ ಒಂದೊಂದು ಸಬ್ಸ್ಕ್ರೈಬು ಸಹ ನಾನು ಒಂದೊಂದು ಇನ್ನೂ ಹೊಸ ಹೊಸ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತಾರೆ. ನಿಜವಾಗ್ಲೂ ಗ್ರೇಟ್ಫುಲ್ ಅಂತ ಹೇಳ್ಬೋದು. Thanks a lot ಎಲ್ಲರಿಗೂ. ಸೊ ನಾನಿಲ್ಲಿ ನನ್ನ ಮಗಳಿಗೆ ಮ್ಯಾಥ್ಸ್ ಹೇಳ್ಕೊಡ್ತಾರೆ. ನಾನು ಎಲ್ಲೂ ಕಳಿಸೋದಿಲ್ಲ ಟ್ಯೂಷನ್ಗೆ. ಸೊ ಹಂಗಾಗಿ ನಾನೇ ಹೇಳ್ಕೊಡ್ತೀನಿ. ಸೊ ಅವಳಿಗೆಲ್ಲ ಸ್ವಲ್ಪ ಎಲ್ಲ ಹೇಳ್ಕೊಟ್ಟಾದ್ಮೇಲೆ ನಾನಿಲ್ಲಿ ಡಿನ್ನರ್ ರೆಡಿ ಮಾಡೋಣ ಅಂತ ಹೋದೆ. ತುಂಬಾ ಕೆಲಸ ಇತ್ತು, ತುಂಬಾ ಪಾತ್ರೆ ಎಲ್ಲ ಇತ್ತು. ಫಸ್ಟು ಡಿನ್ನರ್ ಮಾಡಿಕೊಂಡು ಆಮೇಲೆಲ್ಲ ಕೆಲಸ ಮಾಡ್ಕೊಂಬಿಡೋಣ ಅಂತ ಮಾಡೋಣ ಅಂತ ನಾನು ಇಲ್ಲಿ ಡಿನ್ನರ್ ರೆಡಿ ಮಾಡ್ತಾಯಿದ್ದೀನಿ. ಸೊ ಡಿನ್ನರ್ಗೆ ಲೈಟಾಗಿ ಟೊಮೊಟೊ ಬಾತ್ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ನೈಟ್ ಟೈಮಲ್ಲಿ ಲೈಟಾಗಿ ಏನಾದರೂ ಬಿಸಿ ಬಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಟೊಮೊಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ 2 ಟೊಮೊಟೊ ತೊಗೊತಾ ಇದ್ದೀನಿ. ಸ್ವಲ್ಪ ನೈಟ್ ಆಗಿರೋದ್ರಿಂದ ಸ್ವಲ್ಪನೇ ಸಾಕು, ಏನಂತ ಏನು ಜಾಸ್ತಿ ಏನು ಮಾಡಬೇಕು ಏನು ಅಂತಲ್ಲ. ಬಟ್ ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ಚೆನ್ನಾಗೂ ಇತ್ತು, ತುಂಬಾ ಇಷ್ಟಪಟ್ಟು ಮನೇಲಿ ತಿಂದರು. ಇದಕ್ಕೆ ನಾನು 2 ಈರುಳ್ಳಿ, 4 ಮೆಣಸಿನ್ಕಾಯಿ, 2 ಟೊಮೊಟೊ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಕುಕ್ಕರ್ಗೆ ಎಣ್ಣೆ ಇಟ್ಕೊಂಡು ಸ್ವಲ್ಪ ಸೋಂಪು, ಚಕ್ಕೆ, ಮರಾಠಿ ಮೊಗ್ಗು, ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ. ಸೊ ಇದೆಲ್ಲ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಲಿ, ಅದು ಎಣ್ಣೆಲಿ ಅದ್ರ ಫ್ಲೇವರ್ ಬಿಟ್ಕೊಳುತ್ತೆ, ಅಲ್ಲಿವರೆಗೂ ಫ್ರೈ ಆಗಬೇಕು. ಇಲ್ಲಿ ನಾನು ರುಬ್ಕೊಳಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ ಮತ್ತು ಗೋಡಂಬಿ ಯೂಸ್ ಮಾಡ್ತಾಯಿದ್ದೀನಿ. ಗೋಡಂಬಿ ಹಾಕ್ಕೊಂಡ್ರೆ ನಿಮಗೆ ಆ ಟೊಮೊಟೊ ಬಾತು ತಿಕ್ನೆಸ್ ಬರುತ್ತೆ ಮತ್ತು ಗ್ರೇವಿ ಕಂಟೆಂಟ್ ಬರುತ್ತೆ, ತುಂಬಾ ಚೆನ್ನಾಗೂ ಇರುತ್ತೆ. ಇಲ್ಲಿ ನಾನು ಈರುಳ್ಳಿ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಪುದೀನ ಹಾಕ್ಕೊಳ್ಳೋಣ. ಟೊಮೊಟೊ ಚೆನ್ನಾಗಿ ಸ್ಮ್ಯಾಚ್ ಆಗಬೇಕು, ಆವಾಗಲೇ ಟೊಮೊಟೊ ಬಾತ್ ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಾನೇನು ರುಬ್ಕೊಂಡಿದ್ದೀನೋ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಇದಕ್ಕೆ ನಾನು 3 ಸ್ಪೂನಷ್ಟು ಧನಿಯಾ ಪುಡಿ, 1 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಆಲ್ರೆಡಿ ನಾನು ಗ್ರೀನ್ ಚಿಲ್ಲಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಖಾರ ಕಮ್ಮಿನೇ ಹಾಕ್ಕೊತೀನಿ. ಇಲ್ಲಿ ನಾನು 1 ಗ್ಲಾಸಷ್ಟು ನಾನು ಅಕ್ಕಿ ತೊಗೊಂಡಿದ್ದೀನಿ, ಅದಕ್ಕೆ 2 ಗ್ಲಾಸಷ್ಟು ವಾಟರ್ ತೊಗೊತೀನಿ. ಸ್ವಲ್ಪ ನಾನು ನೀರು ಜಾಸ್ತಿನೇ ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟ್ನಲ್ಲಿ ಕಸ್ತೂರಿ ಮೇಥಿ ಹಾಕಿ ಕ್ಲೋಸ್ ಮಾಡೋಣ. ಇದೊಂದು 3 ವಿಸಿಲ್ ಮಾಡಿಕೊಂಡ್ರೆ ಸಾಕು. ಸೊ 3 ವಿಸಿಲ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಪರ್ಫೆಕ್ಟ್ ಬಂದಿತ್ತು. ಮತ್ತು ಬಿಸಿ ಬಿಸಿ ತಿಂದರೆ ತುಂಬಾ ಟೇಸ್ಟಿಯಾಗಿತ್ತು. ಸೊ ಎಲ್ಲರಿಗೂ ಹಾಕ್ಕೊಟ್ಟೆ. ನಾನು ನೈಟಲ್ಲಿ ನಾನು ಅಷ್ಟು ಡಿನ್ನರು ಊಟ ಏನೂ ಪ್ರಿಫರೆನ್ಸ್ ಮಾಡಲ್ಲ. ಹಾಗಾಗಿ ಸ್ವಲ್ಪ ಮ್ಯಾಂಗೋ ಮತ್ತು ಇಲ್ಲಿ ಸೌತೆಕಾಯಿ ಹಾಕ್ಕೊಂಡೆ. ನನ್ನ ಮಗನಿಗೆ ಹೊಟ್ಟೆ ತುಂಬಲಿಲ್ಲ. ಸೊ ಸ್ವಲ್ಪ ಬೆಳಗ್ಗೆದೇ ಪುರಿ ಇರೋದ್ರಿಂದ ಅದಕ್ಕೆ ಸ್ವಲ್ಪ ಮೊಟ್ಟೆ ಫ್ರೈ ಮಾಡಿಕೊಟ್ಟಿದ್ದೆ. ಆಮೇಲೆ ಕಂಪ್ಲೀಟ್ ಕಿಚನೆಲ್ಲ ಕ್ಲೀನ್ ಮಾಡಿದೆ. ಅದು ಮಾಡೋಷ್ಟೊತ್ತಲ್ಲಿ ಇಲ್ಲಿ ಒಂದು ಕೊರಿಯರ್ ಬಂದಿತ್ತು. ಸೊ ಅದನ್ನು ರಿಸೀವ್ ಮಾಡಿಕೊಂಡು ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.